ಅಂತರಂಗದಿಂದ ಶುದ್ಧಿ ಮಾಡಿಕೊಳ್ಳಲು ಪ್ರತಿಯೊಬ್ಬ ಮನುಷ್ಯನಿಗೂ ಸಕಾಲ ಈ ಚಾತುರ್ಮಾಸ್ಯ ಹರಿಹರಪುರದ ಪರಮಪೂಜ್ಯ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ಸ್ವಯಂಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮೀಜಿ ಬೆಂಗಳೂರಿನಲ್ಲಿ ಇಪ್ಪತ್ತೈದನೇ ಚಾತುರ್ಮಾಸ್ಯ ವೃತಾಚರಣೆ ಶ್ರೀ ಆದಿಶಂಕರಾಚಾರ್ಯ ಶಾರದಾ ಲಕ್ಷ್ಮೀ ನೃಸಿಂಹಪೀಠಂ ಪೀಠಂ ಶ್ರೀಮಠ ಹರಿಹರಪುರದ ಪರಮಪೂಜ್ಯ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮೀಜಿರವರ ಇಪ್ಪತ್ತೈದನೇ ಚಾತುರ್ಮಾಸ್ಯ ವ್ರತವು ಇಂದು ಬೆಂಗಳೂರಿನ ಜಯನಗರ ಎರಡನೇ ಬ್ಲಾಕಿನಲ್ಲಿರುವ ಶ್ರೀ ಕೋದಂಡರಾಮ ದೇವಸ್ಥಾನದಲ್ಲಿ ಆರಂಭವಾಯಿತು ಪರಂಪರೆಯ ಪೂಜೆಯನ್ನ ವ್ಯಾಸ ಪೂಜೆಯನ್ನ ಈರುಪೂರ್ಣಿಮೆ ದಿವಸ ನೋಡಿ ಮನುಷ್ಯರಾಗಿರತಕ್ಕಂತೆ ಎಲ್ಲರೂ ಕೂಡ ಯಾರಿಂದ ಉಪಕಾರವನ್ನ ಉಪಕಾರವನ್ನ ಆ ಅವರು ಯಾರ ಸ್ಮರಿಸಬೇಕಾಗಿರುವುದು ಅವರ ಆದ್ಯ ಕರ್ತವ್ಯ ಶ್ರೀ ಗುರುಭ್ಯೋ ನಮಃ ನಾನು ನಾಗರಾಜ್ ಶೆಟ್ಟಿ ಅಂತೇಳಿ ಇಲ್ಲಿರುವ ಕೋದಂಡರಾಮ ಸ್ವಾಮಿ ದೇವಸ್ಥಾನದ ಸೆಕ್ರೆಟರಿ ಆಗಿದ್ದೇನೆ ಹಾಗೂ ಪಕ್ಕದಲ್ಲೇ ನಮ್ಮದು ದೇಶದಲ್ಲೇ ಮೂರನೇ ಸ್ಥಾನದಲ್ಲಿರುವಂತಹ ಒಂದು ಉತ್ತಮವಾದ ಗುಣಮಟ್ಟದ ಶಾಲೆ ಇದೆ ಶ್ರೀರಾಮ ವಿದ್ಯಾಲಯ ಅಂತ ಈ ಸಲ ಶ್ರೀಮಠ ಹರಿಹರಪುರದ ಪೀಠಾಧಿಪತಿಗಳಾದ ಶ್ರೀ ಶ್ರೀ ಸಚ್ಚಿದಾನಂದ ಸರಸ್ವತಿಗಳ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿಗಳ ಇಪ್ಪತ್ತೈದನೇ ಚಾತುರ್ಮಾಸ ವೃತಾಚರಣೆ ನಮ್ಮ ಕೋದಂಡರಾಮಸ್ವಾಮಿ ಸಾನ್ನಿಧ್ಯದಲ್ಲಿ ನಡೆಸಲು ಅವರು ಒಪ್ಪಿರುತ್ತಾರೆ ಅದು ನಮ್ಮದು ಒಂದು ಒಳ್ಳೆ ಭಾಗ್ಯ ದೊಡ್ಡ ಭಾಗ್ಯನೇ ಮೊನ್ನೆ ಜೂನ್ ಹದಿನಾರರಂದು ಗುರುಗಳು ತಮ್ಮ ಹೆಸರು ಇಳಕಳದಲ್ಲಿ ಇದ್ರೂ ಈ ಇಡೀ ವಿಶ್ವದಾದ್ಯಂತ ಸಮಾನ ಮನಸ್ಕ ಎಲ್ಲ ಸಂತ ಪೀಠಾಧಿಪತಿಗಳು ಮತ್ತು ಮಠಾಧಿಪತಿಗಳು ಬೌದ್ಧರು ಸಿಖ್ಖರು ಎಲ್ಲರೂ ಒಂದೇ ವೇದಿಕೆ ಮೇಲೆ ಸೇರಿಸಿ ಭಾರತೀಯ ಸಂತ ಮಹಾಪರಿಷತ್ತಂಥ ಒಂದು ಒಕ್ಕೂಟವ ಒಕ್ಕೂಟಕ್ಕೆ ಚಾಲನೆ ಕೊಟ್ಟಿದ್ದಾರೆ ಆ ಪರಿಷತ್ತಿನ ಮೂಲ ಉದ್ದೇಶ ಭಾರತದ ಸಂಸ್ಕೃತಿಯನ್ನು ಎತ್ತಿಡಿಯೋದು ಅದರ ಮೌಲ್ಯಗಳನ್ನು ಮತ್ತೆ ಮೇಲಕ್ಕೆ ತಂದು ನಮ್ಮ ಯುವ ಪೀಳಿಗೆ ಚೆನ್ನಾಗಿ ಬಾಳಬೇಕು ಅವ್ರಿಗೂ ಎಲ್ಲ ಸದಾವಕಾಶಗಳು ಸಿಗಬೇಕು ಇಡೀ ಪ್ರಪಂಚದಲ್ಲೇ ಎಲ್ಲೂ ಶಾಂತಿ ಇಲ್ಲ ಎಲ್ಲ ಕಡೆ ಅಲಂಕಾರ ಅಹಂಕಾರ ಹೆಚ್ಚಿದೆ ಅಂತಹ ಸಂದರ್ಭದಲ್ಲಿ ಪವಿತ್ರ ಭೂಮಿಯಾದ ನಮ್ಮ ಭಾರತ ದೇಶಕ್ಕೆ ಒಂದು ಒಳ್ಳೆಯ ರೂಪವನ್ನು ಕೊಡಬೇಕು ನಮ್ಮ ಭಾರತೀಯ ಸಂಸ್ಕೃತಿಯ ಮೌಲ್ಯಗಳನ್ನು ಎತ್ತಿಡಿಬೇಕು ಅಂತೇಳಿ ಎಲ್ಲ ಸಂತ ಮಾ ಸಮಾನ ಮನಸ್ಕ ಸಂತರು ಸೇರಿಕೊಂಡು ಈ ಒಕ್ಕೂಟವನ್ನು ಲೋಕಾರ್ಪಣೆ ಮಾಡಿದ್ದಾರೆ ಇನ್ನು ಮುಂದಿನ ದಿನಗಳಲ್ಲಿ ಅವರು ತುಂಬ ತುಂಬ ದೊಡ್ಡ ಕಾರ್ಯಕ್ರಮಗಳನ್ನು ನಂಬಿಕೊಂಡಿದ್ದಾರೆ ಹಾಗೂ ಈ ಚಾತುರ್ಮಾಸ ವ್ರತ ಅವರ ಗುರುಗಳ ಇಪ್ಪತ್ತೈದನೇ ಚಾತುರ್ಮಾಸ ವ್ರತ ಇಲ್ಲಿ ಪ್ರತಿದಿನ ನಿರಂತರವಾಗಿ ಸ್ವ ಅವರಿಂದ ನವಾವರಣ ಶ್ರೀಚಕ್ರ ಪೂಜೆ ಇರುತ್ತೆ ನವಾವರಣ ಶ್ರೀಚಕ್ರ ಪೂಜೆ ಅದು ನೋಡಲಿಕ್ಕೆ ಆನ ಆನಂದ ಭಾಳ ಆನಂದಮಯ ಅದು ಅಂಥ ಕೂದಲೆಲ್ಲ ನಿಂತ್ಕೊಳ್ಳುತ್ತೆ ಅಂಥ ಪೂಜೆ ಗುರುಗಳಿಂದ ಪ್ರತಿನಿತ್ಯ ಬೆಳಿಗ್ಗೆ ಆ ಪೂಜೆ ಇರುತ್ತೆ ಮತ್ತು ಸಾಯಂಕಾಲ ಅವರಿಂದ ಆಶೀರ್ವಚನ ಇರುತ್ತೆ ಆಶೀರ್ವಚನ ಆದಮೇಲೆ ಗುರುಗಳ ದರ್ಶನ ಇರುತ್ತೆ ಇದೆಲ್ಲ ಪ್ರತಿದಿನ ನಾವು ಪ್ರಸಾದ ವ್ಯವಸ್ಥೆಯನ್ನು ಕೂಡ ಏರ್ಪಡಿಸಿದ್ದೇವೆ ಎಲ್ಲ ಭಕ್ತಾದಿಗಳಿಗೂ ಇದು ನಿರಂತರವಾಗಿ ಅರವತ್ತು ದಿನಗಳ ಕಾಲ ಅಂದರೆ ಇವತ್ತಿನಿಂದ ಶುರುವಾಗಿದ್ದು ಸೆಪ್ಟೆಂಬರ್ ಏಳರವರೆಗೆ ನಿರಂತರವಾಗಿ ನಡೆಯಲಿದೆ ಇದರ ಮಧ್ಯೆ ಗಣಪತಿ ಉತ್ಸವ ಬರುತ್ತೆ ಕೃಷ್ಣ ಜನ್ಮಾಷ್ಟಮಿ ಬರುತ್ತೆ ಕೃಷ್ಣ ಜನ್ಮಾಷ್ಟಮಿ ಎಂದು ನಾವು ಈ ಸಲ ನುಣುವಿನ ಕೆರೆಯಿಂದ ಆನೆಯನ್ನು ತರಿಸಿ ಆನೆಯ ಮೇಲೆ ಪಲ್ಲಕ್ಕಿ ಉತ್ಸವ ಕೂಡ ಏರ್ಪಡಿಸಿದ್ದೇವೆ ಅದಾದ್ಮೇಲೆ ರಥೋತ್ಸವ ಕೂಡ ಇದೆ ಹೀಗೆ ನಾನಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಈ ಸಲ ಚಾತುರ್ಮಾಸ ವೃತವು ಐತಿಹಾಸಿಕ ಚಾತುರ್ಮಾಸ ಆಗಬೇಕು ಇಲ್ಲಿ ಅಂಥೇಳಿ ಯೋಜನೆಯನ್ನು ಹಾಕಿಕೊಂಡಿದ್ದೇವೆ ಅದಕ್ಕೆ ತಮ್ಮೆಲ್ಲರ ಸಹಕಾರ ನೀಡಬೇಕು ನೀವು ಅಂತ ಕೇಳ್ಕೊಳ್ತಾ ಮತ್ತೆ ತಮ್ಮಲ್ಲಿ ಏನಾದರೂ ಕ್ವಶನ್ ಇದ್ದರೆ ಆನ್ಸರ್ ಮಾಡ್ತೀವಿ ದಸರು ಆಡಳಿತಾಧಿಕಾರಿ ಶ್ರೀಮಠ ಹರಿಹರ ಚಾತುರ್ಮಾಸದಲ್ಲಿ ಗುರುಗಳು ಸಂಕಲ್ಪ ತಗೊಂಡು ಪೂಜೆ ನವರ್ಣ ಪೂಜೆ ಅರವತ್ತು ದಿವಸ ಮಾಡ್ತಾರೆ ಗುರುಗಳ ದರ್ಶನ ಆದರೆ ಮನುಷ್ಯನಿಗೆ ಅಜ್ಞಾನ ಫಸ್ಟ್ ಹೋಗುತ್ತೆ ಮನುಷ್ಯ ಪ್ರಪಂಚಕ್ಕೆ ಬಂದಾಗ ಅಜ್ಞಾನದಿಂದ ಬರ್ತಾನೆ ಗುರುಗಳ ದರ್ಶನ ಗುರುಗಳ ಜೊತೆ ಇದ್ದು ಗುರುಗಳ ಸೇವೆ ಮಾಡಿದ್ರೆ ಅಜ್ಞಾನ ಇಂದ ಜ್ಞಾನ ಪಡಿತಾನೆ ಆಮೇಲೆ ಗುರುಗಳ ಜೊತೆಯೇ ಪರಿಪ್ರಶ್ನೆ ಮಾಡಿ ಕೇಳ್ತಾ ಇದ್ದರೆ ವಿಜ್ಞಾನ ಗುರುಗಳು ಹೇಳ್ಕೊಡ್ತಾರೆ ಸೊ ಅದರಿಂದ ಅಜ್ಞಾನದಿಂದ ಜ್ಞಾನ ಪಡೆದು ಜ್ಞಾನದಿಂದ ವಿಜ್ಞಾನ ಪಡೆದು ಮೋಕ್ಷ ಪಡಿತಾನೆ ಮೊದಲು ಗುರುಗಳ ದರ್ಶನ ಮಾಡಿ ಪ್ರೀತಿಯಿಂದ ಅವ್ರ ಸೇವೆ ಮಾಡಿದರೆ ಗುರುಗಳು ಇದೆಲ್ಲ ಅವ್ರಿಗೆ ಪಾಲಿಸ್ತಾರೆ ಇದು ತಾತು ಇದು ಆರಂಭಾಂ ಶಂಕರಾಚಾರ್ಯ ಮಧ್ಯಮ ಪರ್ಯಂತ ವಂದೇ ಗುರುಪರಂಪರ ಗುರುರ್ಬ್ರಹ್ಮ ಗುರುರ್ ವಿಷ್ಣು ಮಹೇಶ್ವರಃ ಮಹೇಶ್ವರ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ದಿವ್ಯಕ್ಷೇತ್ರ ಹರಿಹರಪುರದ ಶ್ರೀ ಆದಿಶಂಕರಾಚಾರ್ಯ ಶಾರದಾ ಲಕ್ಷ್ಮೀ ಪೀಠದ ಪರಮಪೂಜ್ಯ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮಿಗಳವರ ಇಪ್ಪತ್ತೈದನೆಯ ಚಾತುರ್ಮಾಸ್ಯ ವ್ರತಾಚರಣೆ ಈ ಬೆಂಗಳೂರಿನ ಈ ಜಯನಗರದ ರಾಮಸ್ವಾಮಿ ದೇವಸ್ಥಾನದಲ್ಲಿ ಅತ್ಯಂತ ಭಕ್ತಿ ಶ್ರದ್ಧೆಗಳಿಂದ ಸಂಭ್ರಮ ವೈಭವ ಸಡಗರಗಳಿಂದ ನಡೀತಾ ಇದೆ ನಡೀತಾ ಇದೆ ಚಾತುರ್ಮಾಸ್ಯ ಎರಡು ತಿಂಗಳ ಕಾಲ ನಡೆಯುವಂತಹ ಒಂದು ಮಹಾಪರ್ವ ಇದು ಈ ಸಮಯದಲ್ಲಿ ಭಕ್ತಿಯ ಎಲ್ಲ ವಿಧಿವಿಧಾನಗಳು ಸ್ತೋತ್ರ ಪೂಜೆ ಪಾರಾಯಣೆ ಭಜನೆ ಸತ್ಸಂಗ ಉಪನ್ಯಾಸ ಪ್ರವಚನ ಇದೆಲ್ಲ ಈ ಒಂದು ಏಕಕಾಲದಲ್ಲಿ ಎರಡು ತಿಂಗಳು ಇಲ್ಲಿ ಪ್ರತಿನಿತ್ಯ ನಡೆಯುತ್ತದೆ ವಿಶೇಷವಾಗಿ ಈ ಸಂದರ್ಭದಲ್ಲಿ ಚಾತುರ್ಮಾಸ್ಯದಲ್ಲಿ ವಿಶೇಷ ಅಂತ ಹೇಳಿದರೆ ಗುರು ದರ್ಶನ ಆತ್ಮಜ್ಞಾನಿಗಳಾದಂತಹ ನಮಗೆ ಸನಾತನ ಭಾರತೀಯ ಸಂಸ್ಕೃತಿಯಲ್ಲಿ ಗುರುಗಳು ಅಂತ ಹೇಳಿದರೆ ಸಾಕ್ಷಾತ್ ದೇವರೇ ನಮಗೆ ಈ ಮಾತನ್ನು ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮನ ಹೇಳ್ತಾನೆ ನಾನೇ ಗುರು ಸ್ವರೂಪದಲ್ಲಿ ಬರ್ತೇನೆ ಅಂತ ಹಾಗಾಗಿ ಅಂತಹ ಗುರುವಿನ ದರ್ಶನ ನಾವು ಮಾಡುವುದು ಅತ್ಯಂತ ವಿಶೇಷವಾದದ್ದು ಗುರುವಿನ ಸೇವೆಯನ್ನು ಮಾಡುವಂತಹದ್ದು ಅತ್ಯಂತ ವಿಶೇಷವಾಗಿದೆ ಹಾಗಾಗಿ ನಾವು ಎಲ್ಲರಿಗೂ ಸಮಸ್ತ ಸದ್ಭಕ್ತರಿಗೂ ಈ ಮೂಲಕ ಕರೆಯನ್ನು ಕೊಡ್ತಾ ಇದ್ದೇವೆ ಬೆಂಗಳೂರಿನ ಈ ನಲ್ಲಿ ನಡೀತಾ ಇರುವಂಥ ಈ ಒಂದು ಇಪ್ಪತ್ತೈದನೆಯ ಶಾತುಮಾಸ್ಯ ವ್ರತಾಚರಣೆಯನ್ನು ಗುರುಗಳಲ್ಲಿ ಹಮ್ಮಿಕೊಂಡಿದ್ದಾರೆ ಅನೇಕ ಅನುಷ್ಠಾನ ವ್ರತ ತಪಸ್ಸು ಇಲ್ಲಿ ನಡೆಯುತ್ತದೆ ಹಾಗಾಗಿ ಎಲ್ಲರೂ ಬಂದು ಗುರುಗಳ ದರ್ಶನವನ್ನು ಮಾಡಿ ಮಾಡಬೇಕಾಗಿ ನಾವೆಲ್ಲ ಕರೆ ಕೊಡ್ತಾ ಇದ್ದೀವಿ ಚಾತುರ್ಮಾಸ್ಯ ಸೇವಾ ಸಮಿತಿಯಿಂದ ಮತ್ತು ಶ್ರೀಮಠದ ಪರವಾಗಿ ಶ್ರೀಮಠದ ಆಡಳಿತಾಧಿಕಾರಿಗಳ ಪರವಾಗಿ ನಾವು ಕರೆಯನ್ನು ಕೊಡ್ತಾ ಇದ್ದೇವೆ ಅದರ ಸಂದರ್ಭದಲ್ಲಿ ಮಹಾಗಣಪತಿ ವ್ರತ ಬರುತ್ತೆ ಶ್ರಾವಣ ಶುಕ್ರವಾರದ ವರಲಕ್ಷ್ಮಿ ಪೂಜೆ ಮತ್ತು ಕೃಷ್ಣಾಷ್ಟಮಿ ಇತ್ಯಾದಿ ಅನೇಕ ವ್ರತ ಹಬ್ಬಗಳು ಇಲ್ಲಿ ಅತ್ಯಂತ ವೈಭವವಾಗಿ ನಡೀಲಿಕ್ಕಿದೆ ದೇಶ ವಿದೇಶಗಳಿಂದ ಜನಗಳಿಲ್ಲಿ ಆಗಮಿಸಿ ಗುರುಗಳ ದರ್ಶನವನ್ನು ಮಾಡ್ತಾರೆ ಅತ್ಯಂತ ಸಂಭ್ರಮದಿಂದ ಸೊ ಈ ಸಂದರ್ಭ ಈ ಒಂದು ಪರ್ವಕಾಲವನ್ನು ತಾವೆಲ್ಲರೂ ಸದುಪಯೋಗಪಡಿಸ್ಕೊಳ್ಬೇಕಾಗಿ ನಾವು ಶ್ರೀಮಂತ ಪರವಾಗಿ ಕೇಳ್ಕೊಳ್ತಾ ಇದ್ದೀವಿ